ಉರಿಗಂಪೇಟೆಯಿಂದ ಸ್ವಾಮಿನಾಥಪುರಂ ಮೈನ್ ರೋಡು ಇದು. ಈ ರೋಡು ಒಂದು ಕೋಟಿಯಲ್ಲಿ ಅನುದಾನದಲ್ಲಿ ನ- ನಗರಸಭೆ ರೋಡ್ ಹಾಕಿದ್ದಾರೆ. ಈ ರೋಡ್ ಹಾಕ ಹಾಕಿದಾಗ ಕಾನೂನು ರೀತಿ ಯಾವ ರೋಡನ್ನು ಹಾಕಿಲ್ಲ. U G D U G ಡಿಗಳು ಹಳ್ಳಗಳು ಹಂಗೆ ಬಿಟ್ಟಿದ್ದಾರೆ. ಮೊನ್ನೆ ನಮ್ಮ ಶಾಸಕರು ರೂಪಾ ಮೇಡಮ್ ಅವರು ಜನಸ್ಪಂದನೆ ಮಾಡ್ದಂಗೆ ನಾನು ದೂರು ಕೊಟ್ಟೆ. ದೂರು ಕೊಟ್ಟಾಗ ಈ ದಿನ ನಗರಸಭೆಯಿಂದ ಗುತ್ತಿಗಾರ ಬಂದ್ಬಿಟ್ಟು ಬೇರೆ ಮ- ಮಣ್ಣನ್ನು ಹಾಕಿ ಮುಚ್ಚಿ ಮುಚ್ಚೋಗ್ತಾರೆ, ಕಾಂಕ್ರೀಟನ್ನು ಹಾಕಿ ಮುಚ್ತಾ ಇದ್ದಾರೆ. ಇದನ್ನು ನಾನು ಇವತ್ತು ನಿಲ್ಲಿಸಿದ್ದೀನಿ. ನಾನು ಹೇಳಿದ್ರೆ ಯು ಜಿ ಟಿ ಯೂಕಲ್ ರೋಡ್ ಸರ್ಫೇಸ್ ಇರಬೇಕು. ರೋಡ್ ಸರ್ಫೇಸ್ ಇಲ್ಲರೆ ಹಂಗೆ ಮಾಡಿದ್ರೆ ಅದು ನಾಳೆ ಯು ಜಿ ಟಿ ನೀರು ಎತ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಹೆಂಗೆ ನಾಳೆ ಪಬ್ಲಿಕ್ಗೆ ಪ್ರಾಬ್ಲಮ್ ಆಗತ್ತೆ. ಇವರು ಬರೀ ಎಲ್ಲ ಟೆಂಪ್ರರಿ ವರ್ಕ್ ಮಾಡ್ತಾ ಇದ್ದಾರೆ, ಯಾವುದು ಪರ್ಮನೆಂಟ್ ಇಲ್ಲ. ಟೆಂಪ್ರರಿ ವರ್ಕ್ ಮಾಡಿಬಿಟ್ಟು ಆ ಸಮಯಕ್ಕೆ ಅವ್ರಿಗೆ ಇದು ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ನಾನು ಸುಮಾರು ಸಲ ದೂರ ಮಾಡಿದ್ದೀನಿ.
ಇದು ಎ ಡಬ್ಲ್ಯೂ ಅವರು ಸ್ಪಾಟ್ ಬಂದು ಇನ್ಸ್ಪೆಕ್ಷನ್ ಮಾಡಿಲ್ಲ, ಎ ಇನೂ ಬಂದು ಇನ್ಸ್ಪೆಕ್ಷನ್ ಮಾಡಿಲ್ಲ. As per the government rule, Indian Congress road ಪ್ರಕಾರ ರೋಡ್ ಇಲ್ಲ, ಇದು ಪಬ್ಲಿಕ್ ಯೂಸ್ ಆಗಲ್ಲ. ದಿನ ಆಕ್ಸಿಡೆಂಟ್ ಆಗ್ತಾ ಇದೆ. ದಿನ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಬೆಮಲ್ ಕೆಲಸಕ್ಕೆ ಹೋಗೋರು, ಡೈಲಿ ಟ್ರಾವೆಲರ್ಸು, ಆಟೋಗಳು ದಿನ ಹೋಗೋ ಕಾರಣ ದಿನ ಹಳ್ಳದಲ್ಲಿ ಸುಮಾರು ನಾಲ್ಕಿಂದ ಐದು ಇಂಚು ಹಳ್ಳಗಳಿದೆ. ಈ ಹಳ್ಳದಿಂದ ಆಟೋಗಳು ಅಪ್ಸೆಟ್ ಆಗೋದು, ಟೂ ವೀಲರಿಂದ ಬಿಡೋದು, ಎಲ್ಲ ಆಕ್ಸಿಡೆಂಟ್ ಆಗ್ತಾ ಇದೆ. ಇದು ಸುಮಾರು ಸಲ ನಾನು ಆಲ್ರೆಡಿ ಮಂಜುನಾಥ್ ಎ ಡಬ್ಲ್ಯೂ ಅವ್ರ ಹತ್ರನೂ ನಾನು ಇದನ್ನು ದೂರು ಕೊಟ್ಟೆ. ಅವರು ಯಾವುದು ಕ್ರಮನೂ ತಗೊಂಡಿಲ್ಲ. ನಾನು ದಯವಿಟ್ಟು ಕೇಳೋದೇನೆಂದ್ರೆ ಇದನ್ನ ಬಗೆಹರಿಸಿಕೊಡಿ. ಇಲ್ಲ ಆದರೆ ಇದು ಉಗ್ರ ಹೋರಾಟ ನಾನು ಮಾಡ್ತೀನಿ. ನಾನು ಡಿ ಸಿ ಮೇಲೆ ಡಿ ಸಿ ಹತ್ರ ಹೋಗಿ ದೂರು ಕೊಡ್ತೀನಿ. ಬೆಂಗಳೂರು ಡಿ ಎಮ್ ಎ ಹೋಗ್ಬಿಟ್ಟು ಬೆಂಗಳೂರಲ್ಲಿ ಡಿ ಎಮ್ ಎ ದೂರು ಕೊಟ್ಬಿಟ್ಟು ಎಲ್ಲರ ಮೇಲೆ ಕಠಿಣ ಕ್ರಮ ತಗೋಬೇಕಂತ ನಾನು ಆಗ್ರಹಿಸ್ತೀನಿ. ಸಾಕು.